ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶ ಮೂರ್ತಿಗಳ ದರ್ಶನವನ್ನು ಮಾಜಿ ಸಂಸದ ಮುನಿಸ್ವಾಮಿ ಪಡೆದರು. ಮುನಿಸ್ವಾಮಿ ಆಗಮನಕ್ಕಾಗಿ ರಾತ್ರಿ 11 ಗಂಟೆ ವೇಳೆ ಕಾದು ನಿಂತು ಪಟಾಕಿ ಸಿಡಿಸಿ ಸ್ವಾಗತಿಸಿದ ಯುವಕರು ಗಣೇಶನ ದರ್ಶನ ಪಡೆದು ನಾಡಿನ ಒಳಿತಿಗಾಗಿ ಮುನಿಸ್ವಾಮಿ ಪೂಜೆ ಸಲ್ಲಿಸಿದರು. ಇನ್ನು ಕೋಲಾರದಲ್ಲಿ ವಿವಿಧೆಡೆ ಅದ್ದೂರಿಯಾಗಿ ಗಣೇಶೋತ್ಸವ ನಡೆಯಿತು. ನಗರದ ಬಡಾವಣೆಗಳಲ್ಲಿ ವಿವಿಧ ಆಕರ್ಷಣೆ ರೂಪದಲ್ಲಿ ವಿನಾಯಕನ ಮೂರ್ತಿ ಸ್ಥಾಪನೆ ಮಾಡಿ ಪೂಜೆ ಕಾರ್ಯಗಳು ನಡೆದವು. ಕೋಲಾರದ ಎಸ್ಎನ್ಆರ್ ಸರ್ಕಲ್ನಲ್ಲಿ ಅಖಂಡ ಭಾರತ ವಿನಾಯಕ ಮಹಾಸಭಾದಿಂದ 12ನೇ ವರ್ಷದ ಅದ್ದೂರಿ ಗಣೇಶ ಉತ್ಸವ ನಡೆಸಲಾಗಿದೆ. ನಗರದ ಎಂಜಿ ರಸ್ತೆಯಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕ ಗಣೇಶ್ ವಿಸರ್ಜನೆ ಸಮಿತಿಯಿಂದ ಗಣೇಶ ಉತ್ಸವ ಪ್ರಮುಖ ಆಕರ್ಷಣೆಯಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ಸುಧಾಕರ್ ಮಾತನಾಡಿ, ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಯುವಕರು ವಿವಿಧ ರೀತಿಯ ಅಲಂಕಾರಿಕ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ಶ್ರದ್ಧಾಭಕ್ತಿಗಳಿಂದ ಆಚರಿಸುತ್ತಿದ್ದು, ಯುವಜನತೆಗೆ ಒಳ್ಳೆಯ ಆರೋಗ್ಯ ನೀಡಲಿ, ರೈತ ಬಾಂಧವರಿಗೆ ಉತ್ತಮ ಮಳೆಯಾಗಲಿ, ಅವರ ಜೀವನ ಹಸನಾಗಲಿ ಎಂದು ಶುಭ ಹಾರೈಸಿದರು.
ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಗರಾದ್ಯಂತ, ಜಿಲ್ಲೆಯಾದ್ಯಂತ ಹಲವಾರು ಭಾಗದಲ್ಲಿ ಯುವಕರು ಗಣೇಶಗಳನ್ನು ಇಟ್ಟಿದ್ದಾರೆ. ಅವರಿಗೆಲ್ಲ ಕೂಡ ಗಣೇಶ ಶುಭವಾಗಿ ಅನುಕೂಲ ಮಾಡಲಿ. ಅದೇ ರೀತಿಯಲ್ಲಿ ರೈತ ಬಾಂಧವರಿಗೆ ಉತ್ತಮವಾದಂಥ ಮಳೆ ಬೆಳೆಯಾಗಿ ಜಿಲ್ಲೆಯಾದ್ಯಂತ ಸಮೃದ್ಧವಾದಂಥ ಕನಸನ್ನು ಕಂಡಿರುವಂಥ ಜನಗಳಿಗೆ ಈ ಗಣೇಶ ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡಿ ಸುಭದ್ರವಾದಂಥ ಜೀವನ ಕಟ್ಟಿಕೊಡೋದಕ್ಕೆ ಅನುಕೂಲ ಮಾಡಲಿ ಅಂತ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
Eshwar, CTV news, Kolar.